ದಕ್ಷಿಣ ಕೊಡಗಿನ ಶ್ರೀಮಂಗಲ ಬಳಿ ಮುಂದುವರೆದ ಹುಲಿ ದಾಳಿ. ಬಾದುಮಂಡ ಸುಬ್ರಹ್ಮಣಿ ಅವರಿಗೆ ಸೇರಿದ ಹಸು ಬಲಿ. ತಡರಾತ್ರಿಯ ವೇಳೆ ನಡೆದ ದುರ್ಘಟನೆ. ಸ್ಥಳಕ್ಕೆ ತೆರಳಿದ ರೈತ ಸಂಘದ ಪದಾಧಿಕಾರಿಗಳು ಹುಲಿಯ ಸೆರೆಗೆ ಅಗತ್ಯ ಕ್ರಮ ಕೈಗೊಳ್ಳಲು ರೈತ ಸಂಘದ ಚೆಂಗುಲಂಡ ರಾಜಪ್ಪ ಆಗ್ರಹ. ರೈತ ಸಂಘದ ಮುಖಂಡರಾದ ಮಹೇಶ್, ಜೀವನ್ ಕುಮಾರ್, ಬಾದುಮಂಡ ರಮೇಶ್, ದಿನು, ಪೊನ್ನಪ್ಪ, ಬಿದ್ದಪ್ಪ, ಜೀವನ್ ಉಪಸ್ಥಿತಿ. ಸ್ಥಳಕ್ಕೆ ತೆರಳಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.